Friends, beetroot ಇಂದ ಕೇವಲ ಏಳು ದಿನಗಳಲ್ಲಿ ಡ್ರೈ, ಪಿಗ್ಮೆಂಟೆಡ್, ಬ್ಲ್ಯಾಕ್ ಆಗಿರುವಂತ ನಿಮ್ಮ ಲಿಪ್ಸ್ ಅನ್ನ ಬೇಬಿ ಪಿಂಕ್ ಅಂಡ್ ಸಾಫ್ಟ್ ಮಾಡಬಹುದು. Tip number one, lip scrub. Simply ನಿಮಗೆ ಬೇಕಾಗುತ್ತೆ one tablespoon beetroot juice, one tablespoon coconut oil ಅಥವಾ ಆಲಿವ್ ಆಯಿಲ್ ತಗೊಳ್ಳಿ ಅಂಡ್ ಸ್ವಲ್ಪ ಕ್ರಶ್ ಆಗಿರುವಂತ ಶುಗರ್. ಈ ಮೂರನ್ನ ಮಿಕ್ಸ್ ಮಾಡ್ಕೊಳ್ಳಿ, ಸ್ಕ್ರಬ್ ರೆಡಿ ಆಗುತ್ತೆ. ಈ ಸ್ಕ್ರಬ್ ಇಂದ ಒನ್ ಟು ಟೂ ಮಿನಿಟ್ಸ್ ನಿಮ್ಮ ಲಿಪ್ಸ್ ಮೇಲೆ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ dead skin cells, dry, dehydrate lips ಅನ್ನ ಪಿಂಕ್ ಅಂಡ್ ಸಾಫ್ಟ್ ಮಾಡಲು ಹೆಲ್ಪ್ ಆಗುತ್ತೆ. Tip number two, lip mask. Simply ನಿಮಗೆ ಬೇಕಾಗುತ್ತೆ one tablespoon beetroot juice, one tablespoon aloe vera gel and ಒಂದು ವಿಟಮಿನ್ ಇ ಆಯಿಲ್ ನ ಕ್ಯಾಪ್ಸೂಲ್. ಈ ಮೂರನ್ನ ಮಿಕ್ಸ್ ಮಾಡ್ಕೊಳ್ಳಿ, ಲಿಪ್ ಮಾಸ್ಕ್ ರೆಡಿ ಆಗುತ್ತೆ. ಇದನ್ನ four to five times apply ಮಾಡ್ಕೊಳ್ಳಿ ಡೇಯಲ್ಲಿ ಅಂಡ್ ಇದನ್ನ ಫಿಫ್ಟೀನ್ ಡೇಸ್ ವರೆಗೂ ನೀವು ಸ್ಟೋರ್ ಮಾಡಿ ಯೂಸ್ ಮಾಡ್ಕೋಬಹುದು. ಇದನ್ನ ಡಿಹೈಡ್ರೇಟೆಡ್, ಡ್ರೈ, ಪಿಗ್ಮೆಂಟೆಡ್ ಲಿಪ್ಸ್ ಅನ್ನ ಪಿಂಕ್, ಸಾಫ್ಟ್ ಅಂಡ್ ಹೈಡ್ರೇಟಿಂಗ್ ಆಗಿಡಲು ಹೆಲ್ಪ್ ಆಗುತ್ತೆ. ಟಿಪ್ ನಂಬರ್ ತ್ರೀ, ಈ ಎರಡು ಟಿಪ್ಸ್ ನೀವು ಕಂಟಿನ್ಯೂಲಿ ಸೆವೆನ್ ಡೇಸ್ ವರೆಗೂ ಟ್ರೈ ಮಾಡಿ ಅಂಡ್ ಅದರ ಜೊತೆಗೆ ಈ ಮೂರರಲ್ಲಿ ಯಾವುದಾದ್ರೂ ಒಂದು ಲಿಪ್ ಬಾಮ್ನ ಡೈಲಿ ಯೂಸ್ ಮಾಡಿ, because ಇದು ಸನ್ ಪ್ರೊಟೆಕ್ಷನ್ ಕೊಡುತ್ತೆ ಅಂಡ್ ಡಾರ್ಕ್ ಪಿಗ್ಮೆಂಟೆಡ್ ಲಿಪ್ಸ್ ಅನ್ನ ಪಿಂಕ್ ಸಾಫ್ಟ್ ಮಾಡಲು ಹೆಲ್ಪ್ ಆಗುತ್ತೆ. ಲಿಂಕ್ ಬಯೋನಲ್ಲಿರುತ್ತೆ, ಚೆಕ್ ಮಾಡಿ. ಇದೇ ತರ ಹೆಚ್ಚಿನ ಟಿಪ್ಸ್ಗಾಗಿ ಫಾಲೋ ಮಾಡಿ. ನಮಸ್ಕಾರ.